ಶ್ರೀ ಹರಿದಾಸ ಗುರುಭ್ಯೋ ನಮಃ. ಕತ್ತಾಲಿಟ್ಟಾವಮ್ಮ ಕಣ್ಣು, ಮೈ ಒತ್ತಿ ಬರುತ್ತಲಿದೆ ಕೈಕಾಲು ಜೊಮ್ಮು, ಹೊತ್ತು ಹೋಗಿಸಬೇಡವಮ್ಮ, ಒಂದು ತುತ್ತಾದರೂ ಇತ್ತು ಸಲಹೆ ನಮ್ಮಮ್ಮ, ಊಟಕ್ಕೆ ಬಂದೆವು ನಾವು, ನಿನ್ನ ಆಟ ಪಾಠವ ಬಿಟ್ಟು ಅಡುಗೆ ಮಾಡಮ್ಮ.
ಅಲ್ಲ, ಈಗಲ್ಲ.
ಪುರಂದರದಾಸರು ಆಹಾರದ ಮಹತ್ವವನ್ನ ಮಾತ್ರವಲ್ಲದೆ ಕೊಡುವ ತಾಯಿ ಕೊಡುವುದೇ ನಿಜವಾದರೆ ಸಕಾಲಕ್ಕೆ ಕೊಡ್ಲಿ, ಸಶಕ್ತವಾದ್ದನ್ನ ಕೊಡ್ಲಿ, ಅದು ನಮ್ಮ ಪೋಷಣೆಗೆ ಪೂರಕವಾಗಿ ಒದಗಿ ಬರಲಿ. ಆ ಮೂಲಕ ಎಲ್ಲರಿಗೂ ಅಗತ್ಯವಾದಂತಹ ಸೌಕರ್ಯಗಳು ಸಿಗಲಿ ಎನ್ನುವಂತಹ ಶ್ರೇಯ ಪ್ರಾರ್ಥನೆ, ಅಖಂಡ ಜಗತ್ತಿನ ಶ್ರೇಯ ಪ್ರಾರ್ಥನೆಯನ್ನ ಜಗನ್ಮಾತೆಯಾದ ಲಕ್ಷ್ಮೀದೇವಿಯಲ್ಲಿ ಹೇಳ್ತಾ, ಊಟಕ್ಕೆ ಬಂದೆವು ನಾವು, ಪುಕ್ಕಟೆ ಯಾರೂ ಬಂದಿಲ್ಲ, ನಾವು ನಮ್ಮ ಸಾಧನೆಗೆ ಬೇಕಾದಂತಹ ದೊರಕಬೇಕಾದಂತಹ ಫಲವನ್ನು ನಮಗೆ ಕೊಡಬೇಕು. ಅದರಂತೆಯೇ ತಿಳಿಯ ತಿಳಿದೋ ತಿಳಿಯದೆಯೋ ಮಾಡಿದ ತಪ್ಪಿಗೆ ಬೇಕಾದಂತಹ ಪ್ರಾಯಶ್ಚಿತ್ತಗಳು ನಡಿಬೇಕು. ಶಿಕ್ಷೆಯ ಭಯವನ್ನ ಎಲ್ಲಿವರೆಗೂ ಪಡೆಯೋಣ? ಇಲ್ಲಿ ಪಾಪ ಮಾಡಿದ್ರೆ ಹಾಗಾಗತ್ತೆ, ಹೀಗಾಗತ್ತೆ, ನರಕಲೋಕಕ್ಕೆ ಹೋದ್ರೆ ಹಾಗಾಗತ್ತೆ, ಹೀಗಾಗತ್ತೆ, ಎಲ್ಲವೂ ಇದೆ. ಅದ್ಯಾವುದು ಇಲ್ಲ ಎನ್ನುವ ನಾಸ್ತಿಕರಲ್ಲ ನಾವು. ಆದ್ರೆ ಅದನ್ನು ಒಪ್ಪಿಕೊಂಡ ನಂತರ ಕೂಡ ವ್ಯಾಸರಾಜ ಗುರು ಸಾರ್ವಭೌಮರು ಒಂದು ಅಭಯವನ್ನ ಕೊಡ್ತಾರೆ. ಸ್ವಾಮಿ, ಅಂಧಂತಮಸ್ಸಿಗೆ ಹಾಕ್ತೀಯಾ, ಹಾಕು, ಅಲ್ಲಿ ಕಗ್ಗತ್ತಲೆಯಂತೆ, ಆದರೆ ನಿನ್ನ ನಾಮಸ್ಮರಣೆ ಎನ್ನುವ ಬೆಳಕಿನಿಂದ ಎದ್ದು ಬರ್ತೀನೋ ನಿನ್ನ ಅನುಗ್ರಹದಿಂದ ಎನ್ನುವಂತಹ ಭಕ್ತಿಯ ಶರಣಾಗತಿ ಏನಿದೆ, ಆ ಭಕ್ತಿಯ ಮುಂದೆ ನರಕ ನಿಲ್ಲೋದಿಲ್ಲ. ಅಂಧ ತಮಸ್ಸೆ ಕೊಚ್ಚಿಕೊಂಡು ಹೋಗುವಂತಹ ಜ್ಞಾನದ ಬೆಳಕವನ್ನ, ಅಭಯವನ್ನ ನೀಡುವ ಮೂಲಕ ಜನಸಾಮಾನ್ಯರಿಗೆ ಬದುಕಿನ ಒಂದು ಧನ್ಯತೆಯನ್ನ, ಮಾನ್ಯತೆಯನ್ನ ತಂದುಕೊಟ್ಟವರು ವ್ಯಾಸರಾಜ ಗುರು ಸಾರ್ವಭೌಮರು. ಅವರಿಗೆ ಸಂಸ್ಕೃತ ವಿದ್ಯೆಯನ್ನ, ತರ್ಕ ವಿದ್ಯೆಯನ್ನ ಮಾತ್ರವಲ್ಲದೆ ಹರಿದಾಸ ಸಾಹಿತ್ಯದ ದೀಕ್ಷೆಯನ್ನ ಹಿಡಿಸಿದವರು ನಮ್ಮ ಶ್ರೀಪಾದರಾಯರು. ಹೀಗೆ ದೊಡ್ಡವರು ಯಾವುದನ್ನ ಹಿಡಿತಾರೆ ಅದು ಬೆಳಗುತ್ತೆ ಅನ್ಲಿಕ್ಕೆ ಈ ವಿಭೂತಿಗಳು ಮುಂದೆ ವಿಜಯೇಂದ್ರರು, ವಾದಿರಾಜರು, ರಾಘವೇಂದ್ರಾದಿ ಯತಿವರೇಣ್ಯರು, ನಮ್ಮ ವರದೇಂದ್ರ ಸ್ವಾಮಿಗಳವರು ಪೂನಾದಂತಹ ದೂರದಲ್ಲಿ ಹೋಗಿ, ಶ್ರೀಪಾದರಾಜರು ತಮಿಳುನಾಡಿನ ಶ್ರೀರಂಗ ಕ್ಷೇತ್ರಕ್ಕೆ ಹೋಗಿ, ವಿಜಯೇಂದ್ರ ಸ್ವಾಮಿಗಳವರು ಕುಂಭಕೋಣ ಕ್ಷೇತ್ರಕ್ಕೆ ಹೋಗಿ ಮಾಡಿದಂತಹ ಕನ್ನಡದ ಕ್ರಾಂತಿ ಏನಿದೆ, ಇದು ಪ್ರತ್ಯೇಕ ಅಧ್ಯಯನಕ್ಕೆ ವಸ್ತು ಕೂಡ ಆಗುತ್ತೆ. ಹೊತ್ತಾಗಿದೆ, ಎಲ್ಲರೂ ಸಮ್ಮೇಳನದ ಯಶಸ್ಸಿಗಾಗಿ ದುಡಿದಿದ್ದೀರಿ. ಈ ಸಮ್ಮೇಳನ ಅನ್ನೋದು ಸುಗ್ಗಿ ಫಲ ಕೊಯ್ಯೋದಷ್ಟೇ, ಆದ್ರೆ ಇದರ ಹಿಂದೆ ಬಹಳ ವ್ಯವಸಾಯ ಇದೆ.
ನೆಲವನ್ನ ಆರಿಸುವುದು, ಆ ನೆಲದಲ್ಲಿ ಕೃಷಿ ಮಾಡಲಿಕ್ಕೆ ಮೊದಲು ಹಕ್ಕನ್ನೋ ಅವಕಾಶವನ್ನೋ ಪಡೆಯುವುದು, ತದನಂತರ ಭೂಶೋಧನೆ, ಉತ್ತಮ ಬೀಜ, ಉತ್ತಮ ಗೊಬ್ಬರ, ಅದು ದೇಶಿ ಆಗಬೇಕು ಅನ್ನುವಂಥ ಕೂಗು ಬರೀ ಪ್ರದರ್ಶನ ವ್ಯಾಪಾರದ ಸರಕಾಗ್ತಾ ಇದೆ. ಒಳಗಿರ್ಬೇಕು ಆ ದೇಶಿತನ. ಅದರ ಜೊತೆಗೆ ಹೆಚ್ಚು ರೋಗಗಳು ಅಂಟಬಾರದು, ಬಂದ್ರೂ ರೋಗ ನಿರೋಧಕಗಳನ್ನ ಸಿಂಪಡಿಸಿ ಅದು ನಮ್ಮ ಆಹಾರವನ್ನೇ ವಿಷವನ್ನಾಗಿ ಮಾಡಬಾರದು. ಆ ರೀತಿಯಲ್ಲಿ ಸಜ್ಜನರ ಸಹವಾಸದಿಂದ ಅದನ್ನ ಕೃಷಿಯನ್ನಾಗಿ ಪರಿವರ್ತಿಸಿದ ರೀತಿ ಹೇಗೆ ಅನ್ನೋದನ್ನ ಪ್ರಸ ನಮ್ಮ ಶ್ರೀ ವಿದ್ಯಾ ಪ್ರಸನ್ನ ತೀರ್ಥರು ಬೇಸಾಯ ಮಾಡಬೇಕು ಎನ್ನುವ ಕೃತಿಯಲ್ಲೇ ತಿಳಿಸಿದ್ದೆಲ್ಲ ಇದೆ. ಹೊಸದಾಗಿ ನಾವು ಹೆಚ್ಚು ವಿಚಾರ ಮಾಡ್ತಕ್ಕಂತಹದ್ದು ಏನೂ ಇಲ್ಲ. ಅಂತಹ ಅನೇಕ ಬೆಳೆಗಳನ್ನ ಬೆಳೆದ ವೇದಿಕೆ ತುಂಬಾ ಯಾರಿದ್ದಾರೆ, ಸನ್ಮಾನಿತರು, ಸನ್ಮಾನಾರ್ಹರು. ಇವರ ಬಗ್ಗೆ ನಾನು ಹೆಚ್ಚು ಮಾತನ್ನ ಹೇಳಲಿಕ್ಕಾಗಿ ಇಲ್ಲಿ ಕೂತಿಲ್ಲ. ಅದಕ್ಕೆ ಬದಲಾಗಿ ವೇದಿಕೆ ಮುಂದೆ ಕೂತ ಕೆಲವರ ಬಗ್ಗೆ ನನಗೆ ತುಂಬಾ ಪ್ರೀತಿ ಇದೆ, ಕುತೂಹಲ ಇದೆ. ಒಂದ್ ಎರಡು ನಿಮಿಷ ಮಾತಾಡ್ತೀನಿ, ಹೆಚ್ಚೊತ್ತೇನಿಲ್ಲ. ಅಲ್ಲಿ ಒಬ್ರು ವಯಸ್ಸಾದವರು ಕೂತಿದ್ದಾರೆ ನೋಡಿ, ಕೆಳಗೆ ಬಿಳಿ ಲುಂಗಿ, ಮೇಲೆ ಕಾವಿ ಅಂಗಿ, ಅದು ಹರಿದಾಸರ ಡ್ರೆಸ್, ಮಾಡರ್ನ್ ಡ್ರೆಸ್ ಅಷ್ಟೇ. ಏನೋ ಕಣ್ಣಿಗೆ ಕಾಣಿಸ್ತು ಅಂತ ಅವ್ರನ್ನ ನಾನು ಹೇಳ್ತಾ ಇಲ್ಲ. ಆದ್ರೆ ಕೊರೋನಾ ಪೂರ್ವ ಅವಧಿಯಿಂದ ಇಂದಿನವರೆಗೂ ಅವರಿಗೆ ಸಂಗೀತ ಬರೆದಿದ್ರು ಕೂಡ, ವೇಗವಾಗಿ ಉಚ್ಚರಿಸುವಂತಹ ಪ್ರವೃತ್ತಿ ಇದ್ರೂ ಕೂಡ, ಆ, ನಮ್ಮ ಫೇಸ್ಬುಕ್ ಮೊದಲಾದ ಮಾಧ್ಯಮಗಳಲ್ಲಿ ನೂರಾರು ದಾಸರ ಕೀರ್ತನೆಗಳನ್ನ ಹಾಡಿದವರು ಅವರು ಅನ್ನೋದನ್ನ ನಾನು ಮರ್ತಿಲ್ಲ. ಶಾ ಹತ್ತು ಸಾವಿರ ಹಾಡುಗಳನ್ನ ಹಾಡಿದ್ದಾರೆ ಅವರು ಅಂತ ಅನ್ನೋದು. ಅಂಥವ್ರನ್ನೆಲ್ಲ ಗುರುತಿಸ್ಲಿಕ್ಕೆ ಈ ವೇದಿಕೆ ಸಾಕಾಗೋಲ್ಲ. ಇದರ ವಿಸ್ತಾರ ಆಗಲಿ, ಇದಕ್ಕಿರುವ ಸಂಪನ್ಮೂಲಗಳಾಗಲಿ ಸಾಕಾಗೋದಿಲ್ಲ. ಅವರು ಸನ್ಮಾನಕ್ಕಾಗಿ ಹಾಡಿದವರಲ್ಲ ಅನ್ನೋದೇ ಅವರಿಗೆ ದೊಡ್ಡ ಸನ್ಮಾನ. ಅಂತಹ ನೂರಾರು ಜನ ಇಲ್ಲಿದ್ದೀರಿ. ಇಲ್ಲಿ ಬಂದವರು ಕೆಲವು ವಿಷಯಗಳಲ್ಲಿ ನಾವು ಹೇಳೋದಿರುತ್ತೆ, ಯಾಕೆ ಕೂತಿದ್ದಾರೆ ಅಂತಂದ್ರೆ ಕಾರ್ಪೊರೇಟ್ ಅವ್ರದ್ದು ಮಡಿಸ್ಕೊಂಡು ಹೋಗಿ ಕೂತಿದ್ದಾರೆ ಅಂತ. ಹಾಗೆ ಇವರೆಲ್ಲ ಯಾಕೆ ಕೂತಿದ್ದಾರೆ ಅಂತಂದ್ರೆ, ನಾವು ಒಬ್ಬೊಬ್ಬರು ಕೂಡ ಮಾಡಿದ ಸಾಧನೆ ಯಾವ ಕ್ಷೇತ್ರದಲ್ಲಿ ಮಾಡಿದ್ದೇವೋ ಆ ಕ್ಷೇತ್ರ ಎಷ್ಟು ದೊಡ್ಡದು ಅನ್ನೋದನ್ನ ವಿಶ್ವದಾದ್ಯಂತ ತೋರಿಸಿದ ಒಬ್ಬ ಭೂಪ ಇಲ್ಲಿದ್ದಾನೆ. ಆತನ ಹಿಂದೆ ನಾವೆಲ್ಲ ಇರಬೇಕು ಎನ್ನುವಂತಹ ಅಭಿಮಾನದಿಂದ ಬಂದಿದ್ದಾರೆ. ಶ್ರೀಪಾದರಾಜರಂತಹ ದೊಡ್ಡ ಮಹನೀಯರ ಹೆಸರಿನಲ್ಲಿ ಇರ್ತಕ್ಕಂತಹ ಸಂಸ್ಥೆ ನಮ್ಮ ವಿಜ್ಞಾನ ನಿಧಿಗಳು ಹುಟ್ಟು ಹಾಕಿದ್ದು, ನಮ್ಮ ಕೇಶವನಿಧಿ ತೀರ್ಥರು ಮತ್ತು ಸುಜಯ ನಿಧಿ ತೀರ್ಥರ ಪೋಷಕತ್ವದಲ್ಲಿ ಬೆಳೆದು ಬಂದಿರತಕ್ಕಂತಹ ಸಂಸ್ಥೆ. ಅದರ ಬೆನ್ನೆಲುಬಾಗಿ ನಿಂತಹ ಲಕ್ಷ್ಮೀನಾರಾಯಣಾಚಾರ್ಯರು, ಅವರ ಹಿಂದೆ ಇರ್ತಕ್ಕಂತಹ ಶೇಷಚಂದ್ರಿಕಾ ಅವರು, ಸುಭಾಷ್ ಸುಭಾಷ್ ಕಾಕಂಡಿಕೆಯವರು, ನಮ್ಮ ಅರಳುಮಲ್ಲಿಗೆ ಪಾರ್ಥಸಾರಥಿಯವರು, ಸೇಡಂ ಅಗ್ನಿಹೋತ್ರಿಯವರೇ ಮೊದಲಾದಂತಹ ಗೋಕುಲ್ನಾಥ್ ಅವರನ್ನ ಈ ಸಂದರ್ಭದಲ್ಲಿ ನಾನು ಸ್ಮರಿಸ್ಕೊಳ್ತೇನೆ. ಬೇಕಾದ್ದನ್ನ ಮಾಡಿದ್ದಾರೆ. ಕುತ್ಕೊಂಡು ಇನ್ನು ಹತ್ತಾರು ವರ್ಷಗಳಲ್ಲಿ ಹತ್ತಾರು ಸಂಸ್ಥೆಗಳು ಮಾಡಲಿಕ್ಕೆ ಸಾಧ್ಯವಿಲ್ಲದ ಕಾರ್ಯವನ್ನ ರಂಗವಿಠಲ ಪತ್ರಿಕೆಯಂತೂ ನನ್ನನ್ನು ಒಳಗೊಂಡಂತೆ ಅನೇಕ ಲೇಖಕರಿಗೆ ವಿಚಾರಗಳ ಮಂಡನೆಗೆ ಆ ಮೂಲಕ ಹತ್ತು ಜನ ಚಿಂತಕರ ಮಧ್ಯೆ ಗುರುತಿಸಿಕೊಳ್ಳುವಂತಹ ಅವಕಾಶವನ್ನು ನೀಡಿದೆ. ಬರೆಯಲು ಬರೆದವರಿಗೆ ಬರೆಯುವ ಹುಚ್ಚನ್ನ ಹಿಡಿಸಿದ್ದು, ಆ ಬರವಣಿಗೆ ಹೇಗೇಗೋ ಆಗಬಾರದು ಎನ್ನುವ ಹೊಣೆಗಾರಿಕೆಯನ್ನು ಹಿಡಿಸಿದ್ದು ರಂಗವಿಠಲ ಮಾಸಪತ್ರಿಕೆ ಅನ್ನೋದನ್ನ ನಾನು ಬಹಳ ಹೆಮ್ಮೆಯಿಂದ ಹೇಳಿಕೊಳ್ತೇನೆ. ವಿಶ್ವವಿದ್ಯಾಲಯದ ಪ್ರವೇಶ ಪರೀಕ್ಷೆಗಳಿಗೆ ಅರ್ಹತಾ ಅರ್ಹತೆ ಮಾನದಂಡವಾಗಿರ್ತದೆ, ಅರ್ಹತಾ ಪರೀಕ್ಷೆಗಳು ಕಡ್ಡಾಯವಾಗಿರ್ತವೆ. ಆದರೆ ಅದನ್ನ ಸಾಕಷ್ಟು ಸಡಿಲಗೊಳಿಸುವ ಮೂಲಕ ವಯಸ್ಸಾದವರಿಗೆ, ಆಸಕ್ತರಿಗೆ, ಜೀವನದಲ್ಲಿ ಇನ್ನೇನು ಬೇಡ, ಸಾವಿಗೆ ಸಮೀಪ ಆಗಿದ್ದೀವಿ ಅಂತ ಅಂದುಕೊಂಡವರು ಕೂಡ ಆ ಸಾಂದರ್ಭಿಕ ಒತ್ತಡಗಳಿಂದ, ಕೌಟುಂಬಿಕ ಕ್ಲೇಶಗಳಿಂದ ಒಂದು ಎಂ ಫಿಲ್ ಒಂದು ಪಿ ಎಚ್ ಡಿನೋ ಒಂದು ಪ್ರಬಂಧ ಬರಿತೀವಿ ಅನ್ನೋ ಕಾರಣಕ್ಕೆ ಮುಂದೆ ಹತ್ತಾರು ವರ್ಷ ಬದುಕುವ ಬಯಕೆಯನ್ನು ಹುಟ್ಟಿಸಿದ್ದು ನಮ್ಮ ರಿಸರ್ಚ್ ಇನ್ಸ್ಟಿಟ್ಯೂಷನ್ ಶ್ರೀಪಾದರಾಜ ಸಂಸ್ಥೆ ಅನ್ನೋದನ್ನ ಪ್ರತ್ಯಕ್ಷ ಅಂತ ಅಭ್ಯರ್ಥಿಗಳ ಜೊತೆ ಒಡನಾಡಿ ಅನುಭವ ಇರ್ತಕ್ಕಂಥ ನಾನು ಗುರುತಿಸಿದ್ದೇನೆ. ಇಂತಹ ಅಖಿಲ ಭಾರತ ಹರಿದಾಸ ಸಮ್ಮೇಳನ ಅಂತ ವಿಜ್ಞಾನ ತೀರ್ಥ ಶ್ರೀಪಾದಂಗಳವರ ಪೀಠಾಧಿಪತ್ಯದ ಪ್ರಾರಂಭದ ದಿನದಲ್ಲಿ ನಮ್ಮ ಹಳ್ಳಿಯಲ್ಲಿ ಕುತ್ಕೊಂಡು ನಾನು ಆ ಪಾಂಪ್ಲೆಟ್ ಅನ್ನು ಓದ್ತಾ ಇದ್ರೆ, ಅದನ್ನ ನೋಡ್ತಾ ಇದ್ರೆ ಹೇಗಿರಬಹುದು, ಎಷ್ಟು ಲಕ್ಷ ಜನ ಇರಬಹುದು, ನನ್ನಂತವನು ಜನ್ಮದಲ್ಲಿ ಒಮ್ಮೆ ಅಲ್ಲಿಗೆ ಹೋಗ್ತೀನಾ, ಅಲ್ಲಿ ಏನೇನು ಆಗ್ತಾ ಇರಬಹುದು ಅಂತ ಬೆರಗು ಗಣ್ಣಿಗಳಿಂದ ನೋಡಿದ ದಿವಸವೂ ಇದೆ. ಇವತ್ತು ಈ ಆರನೇ ಸಮ್ಮೇಳನವನ್ನು ಉದ್ಘಾಟಿಸುವಂತಹ ಭಾಗ್ಯವನ್ನ ಶ್ರೀಪಾದರಾಜರು ನಮಗೆ ಕೊಟ್ಟಂತಹದ್ದು ಪ್ರತ್ಯಕ್ಷ ನಿದರ್ಶನವೂ ಕೂಡ ಇದೆ. ಹತ್ತು ಲಕ್ಷ ಜನ ಇರ್ತಾರೋ, ಇಪ್ಪತ್ತು ಲಕ್ಷ ಜನ ಇರ್ತಾರೋ, ಏನೇನಾಗೋಗುತ್ತೆ ಅಲ್ಲಿ ಕೋಲಾಹಲ ಅಂತ ಎಲ್ಲ ಅಂದುಕೊಂಡ್ರೆ ಈ ಹಾಲ್ ಕೂಡ ತುಂಬಿಲ್ಲ ಎನ್ನುವಂತಹದ್ದು ನಾವು ಜನರ ಮಧ್ಯೆ ಇನ್ನೂ ಹೋಗುವ ಮಾಧ್ಯಮಗಳು ನಮಗೆ ಸಾಕಿಲ್ಲ ಎನ್ನುವಂತಹ ಆತ್ಮಾವಲೋಕನವನ್ನ ಮಾಡಿಕೊಳ್ಳಿಕ್ಕೆ ಬೇಕಾದಂತಹ ಒಂದು ಸಂದರ್ಭ ಇದು ಅನ್ನೋದನ್ನು ಕೂಡ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದರಂತೆಯೇ ಎಷ್ಟೋ ಕಾಲದಲ್ಲಿ ತಮ್ಮ ಜೊತೆಗೆ ಇರೋರ್ನ ಜನ ಗುರುತಿಸೋದಿಲ್ಲ, ಕಾಲಾನಂತರದಲ್ಲಿ ಗುರುತಿಸ್ತಾರೆ. ಆದ್ರೆ ಕಾಲಚಕ್ರ ಮುಂದೆ ಹೊರಟು ಹೋಗಿರುತ್ತೆ. ಆ ರೀತಿ ನಮ್ಮ ಜನಕ್ಕೆ ಇನ್ನೂ ಪುಣ್ಯ ಸಾಲದು. ಇಂತಹ ಒಳ್ಳೆ ಘಟನೆಗಳು ನಡೆಯುವಾಗ ಅದು ನಮ್ಮದು ಅಂತ ತಿಳಿದುಕೊಂಡು ಭಾಗವಹಿಸಲಿಕ್ಕೆ ಆ ದಾಸ ಸಾಹಿತ್ಯವನ್ನ ಯಾರೋ ಅಪಮೌಲ್ಯಗೊಳಿಸಿದ್ದಾರೆ, ಸರಿಯಾಗಿ ಮೌಲ್ಯಮಾಪನ ಮಾಡಿಲ್ಲ ಅಂತ ನಾವು ನಾವೇ ಪಿಸು ಮಾತಲ್ಲಿ ಹೇಳೋದೋ ಬೇಡವೋ, ಏನ್ ಅಂದ್ಕೊಂಡ್ಬಿಡ್ತಾರೋ ಏನೋ ಅಂತ ಅರೆ ಜೀವದಿಂದ ಮಾತಾಡ್ತಿದ್ವಿ. ನಮ್ಮ ಪೂರ್ವಾಶ್ರಮದಲ್ಲಿ ನಮಗಿಂತ ಹಿರಿಯರು ಮತ್ತು ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಮಾರ್ಕ್ಸ್ ಕಾರ್ಡ್ ಅನ್ನ ಕೈಯಲ್ಲಿ ಹಿಡ್ಕೊಂಡು ತಂದೆ ಕಳ್ಕೊಂಡಂತಹ ಗ್ರಾಮೀಣ ವಿದ್ಯಾರ್ಥಿಯಾಗಿ ಹೋದ ನನಗೆ ಇಷ್ಟು ಮಾರ್ಕ್ಸ್ ಇದೆ ಸೀಟ್ ಸಿಗುತ್ತಾ, ಇಷ್ಟು ಮಾರ್ಕ್ಸ್ ಇದೆ ಸೀಟ್ ಸಿಗುತ್ತಾ ಅಂತ ಬೆಂಚ್ ಬೆಂಚಿಗೆ ಕೇಳಲಿಕ್ಕೆ ಹೋಗಿದ್ದೆ. ಮೈಸೂರಲ್ಲಿ ಓದ್ಲೇಬೇಕು ಅನ್ನೋ ಕಾರಣಕ್ಕೆ ಸಿಕ್ಕೇ ಸಿಗುತ್ತೆ, ಯೋಚನೆ ಮಾಡಬೇಡಿ ಅಂತ ನನ್ನ ಬೆನ್ನು ತಟ್ಟಿದವರು ಅವರು ಆ ದಿವಸಗಳಲ್ಲಿ. ತದನಂತರದಲ್ಲಿ ಆ ಅವರು ಮತ್ತು ಅವರ ತಂಡದ ಅನೇಕ ಜನರ ಅಧ್ಯಯನದ ಶಿಸ್ತನ್ನ ನೋಡಿದಾಗ ನಾವು ಚೆನ್ನಾಗಿ ಓದಬೇಕು, ಬರೀಬೇಕು ಅನ್ನುವ ಸ್ಫೂರ್ತಿಗಳನ್ನ ಕೊಟ್ಟವರು. ಮುಂದೆ ಹಂಪಿ ವಿಶ್ವವಿದ್ಯಾಲಯದಲ್ಲಿ ನಮಗಿಂತ ನಾವು ಪಿ ಎಚ್ ಡಿಗೆ ಹೋಗೋ ಹೊತ್ತಿಗೆ ಅವರಾಗ್ಲೇ ಸ್ಕಾಲರ್ಗಳಾಗಿ ವಿರಾಜಿಸಿದವರು. ಇವತ್ತು ನಾವು ಪೀಠಕ್ಕೆ ಬರೋ ಹೊತ್ತಿಗೆ ವಿಶ್ವವಿದ್ಯಾಲಯದ ಪೀಠಕ್ಕೂ ಬಂದಿದ್ದಾರೆ. ಯಾವುದೋ ಒಂದು ಅವ್ಯಕ್ತ ಒಡನಾಟ. ನನಗೆ ಒಂದು ಅವರ ಬಗ್ಗೆ ಪೇಚಾಟ ಇರೋದೇನಂತಂದ್ರೆ, ಆ ಮಂತ್ರಾಲಯ ಕ್ಷೇತ್ರದಲ್ಲಿ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ಅಧ್ಯಕ್ಷತೆಯಲ್ಲಿ ನಡೆದಂತಹ ಒಂದು ಸಂಶೋಧನಾ ಸಮಾವೇಶದಲ್ಲಿ ನಮ್ಮ ವ್ಯಾಸರಾಜರ ಕೃತಿ ಕಂದನಿಗೆ ಕಾಲಿಲ್ಲವಮ್ಮ ಪುಟ್ಟಿದಂದಿನಿಂದ ಈ ಅಂಬೆಗಾಲ ಬಿಡದಮ್ಮ ಎನ್ನುವ ಕೀರ್ತನೆಗೂ ಆ ಚಾರಿತ್ರಿಕ ಘಟನೆಗೂ ಶಾಸನಕ್ಕೂ ರಿಲೇಟ್ ಮಾಡಿ ಅವರು ಮಾತಾಡ್ತಾ ಇದ್ರು. ಮತ್ತೊಬ್ಬ ವಿದ್ವಾಂಸರು ಆ ಚರ್ಚೆಯನ್ನ ಬೇರೆ ದಿಕ್ಕಿಗೆ ಒಯ್ದ ಕಾರಣದಿಂದ ಅವರ ಮಾತುಗಳು ಅಲ್ಲಿಗೆ ನಿಂತು ಬಿಟ್ವು. ಹಾಗಾಗೋದು ಬೇಡ. ಯಾರಾದರೂ ಅಭಿಪ್ರಾಯ ಭೇದವನ್ನು ವ್ಯಕ್ತಪಡಿಸಿದರೆ ನಮ್ಮ ನಮ್ಮಲ್ಲಿ ಅದನ್ನ ಪ್ರೀತಿಯಿಂದ ಸ್ವೀಕಾರ ಮಾಡೋಣ. ಯಾವ ನೆಲೆಯಲ್ಲಿ ಮಾತಾಡ್ತಾರೆ ಅಂತ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ಅಷ್ಟು ಬಿಟ್ಟಂತೆ ನಮ್ಮ ಅಭಿಪ್ರಾಯವನ್ನ ಅವರೂ ಕೂಡ ಕೇಳಿಸ್ಕೊಳ್ಳೇಬೇಕು, ಅರ್ಥ ಮಾಡಿಕೊಳ್ಳೇಬೇಕು. ಒಂದೊಮ್ಮೆ ಹಾಗಾಗದಿದ್ರೆ ಅವರು ಕೇಳಲಿ ಬಿಡ್ಲಿ. ಅಂತರ್ಯಾಮಿ ಪ್ರೇರಿಸಿದ ಕಾರಣದಿಂದ, ನಮ್ಮ ಬುದ್ಧಿಯಲ್ಲಿ ಅದು ಸರಿಯಾಗಿ ಕಂಡ ಕಾರಣದಿಂದ ಇಂದಲ್ಲ ನಾಳೆ ಬೇರೆ ಕಡೆಗೆ ಅದನ್ನ ಉಳಿಸಿ ಹೋಗೋಣ, ಮುಂದಿನವರು ತೀರ್ಮಾನ ಮಾಡ್ಲಿ. ಅದು ನಾವು ಹೇಳಿದ್ದು ಸರಿ ಆಯ್ತೋ ತಪ್ಪಾಯ್ತೋ ಅನ್ನೋದನ್ನ ಕಾಲ ನಿರ್ಣಯ ಮಾಡುತ್ತೆ. ಆ ಕಾರಣದಿಂದ ಅವರು ಆ ಲೇಖನವನ್ನ ನಮಗೆ ಪೂರ್ಣ ಪ್ರಮಾಣದಲ್ಲಿ ಕೊಡಬೇಕು. ಅದನ್ನ ಒಳ್ಳೆಯ ವೇದಿಕೆಯಲ್ಲಿ ಅದನ್ನ ಮತ್ತೆ ಮಂಡಿಸಲಿಕ್ಕೂ ಕೂಡ ಅವಕಾಶವನ್ನು ದೊರಕಿಸಲಿಕ್ಕೆ ನಾವು ಪೀಠದಿಂದ ಪ್ರಯತ್ನ ಮಾಡ್ತೇವೆ. ಇಂದಿನ ಕೊನೆಯ ಮಾತು, ಹಲವು ಜ್ಞಾನಶಿಸ್ತುಗಳ ಹಿನ್ನೆಲೆಯಲ್ಲಿ ಹರಿದಾಸ ಸಾಹಿತ್ಯದ ಅಧ್ಯಯನ ಆರಂಭವಾಗಿ ಹತ್ತಾರು ವರ್ಷಗಳೇ ಕಳೆದವು. ಇನ್ನು ಮಾಡಲಿಕ್ಕೆ ಬಹಳ ದೊಡ್ಡ ದೊಡ್ಡ ಕೆಲಸಗಳಿವೆ. ಇದರ ಮಧ್ಯೆ ನನ್ನ ಒಂದು ಕಲ್ಪನೆ ಹೀಗಿದೆ. ಹರಿದಾಸರ ಕೃತಿಗಳಲ್ಲಿ ಬಂದಿರತಕ್ಕಂತಹ ವಸ್ತುವಿಗೆ ಸಂಬಂಧಪಟ್ಟಂತಹ, ವಿಷಯಕ್ಕೆ ಸಂಬಂಧಪಟ್ಟಂತಹ ಶಾಸನಗಳಿವೆ, ಚಾರಿತ್ರಿಕ ಕಾವ್ಯಗಳಿವೆ, ಸ್ಮಾರಕಗಳಿವೆ, ಪ್ರತಿಮೆಗಳಿವೆ, ನಾಣ್ಯಗಳಿವೆ, ಒಟ್ಟು ಭೌತಿಕ ವಸ್ತುಗಳು ಮತ್ತು ಭೌತಿಕ ಸಂಗತಿಗಳಿವೆ. ಅವನ್ನ ರಿಲೇಟ್ ಮಾಡ್ತಾ ಕಂಪೇರಿಟಿವ್ ಸ್ಟಡಿಯನ್ನ ಮಾಡಿದ್ರೆ ಹತ್ತಾರು ವಾಲ್ಯೂಮ್ ಅನ್ನು ತರಲಿಕ್ಕೆ ಸಾಧ್ಯ ಇದೆ. ಅದರಲ್ಲೂ ಶಾಸನಗಳ ಹಿನ್ನೆಲೆಯಲ್ಲಿ ಶಾಸನಗಳು ಮತ್ತು ಅದು ಯಾವುದೇ ದಾಖಲು ಸಾಹಿತ್ಯ, ನಮ್ಮ ರವೀಂದ್ರನಾಥ್ ಅವರು ಕನ್ನಡ ದಾಖಲು ಸಾಹಿತ್ಯದಲ್ಲಿ ಎಷ್ಟು ಪ್ರಕಾರಗಳನ್ನ ಪರಿಚಯಿಸಿದ್ದಾರೆ. ಅದು ಬಕೈರ್ ಇರಬಹುದು, ಆ ಕೈಫಿಯತ್ ಇರಬಹುದು, ಲೇಖನ, ಡೈರಿ, ತಾಳೆಪತ್ರಗಳು ಇತ್ಯಾದಿಗಳಲ್ಲಿ ಬಂದಿರುವಂತಹ ಎಲ್ಲ ರೀತಿಯ ದಾಖಲು ಸಾಹಿತ್ಯಕ್ಕೂ ಹರಿದಾಸ ಸಾಹಿತ್ಯಕ್ಕೂ ಹರಿದಾಸರ ಚಿಂತನೆಗೂ ಇರ್ತಕ್ಕಂತಹ ಒಂದು ರಿಲೇಷನ್ ಎಸ್ಟಾಬ್ಲಿಷ್ ಮಾಡಿದ್ರೆ ಇದು ಬರೀ ಏನೋ ಸ್ಫೂರ್ತಿಯಿಂದ ಆ ಭಕ್ತಿ ಹುಟ್ಟಿದಾಗ ಎರಡು ಮಾತುಗಳನ್ನು ಹೇಳಿ ಗಾಳಿಗೆ ಹೊರಟೋಗಿದ್ದು ಅಲ್ಲ ಅಂತಕ್ಕಂತಹದ್ದನ್ನ ಸಾಧಿಸಲಿಕ್ಕೆ ಸಾಧ್ಯವಾಗುತ್ತೆ. ಇದಕ್ಕೆ ಒಬ್ರು ಇಬ್ರು ಮಾಡುವಂತಹ ಕೆಲಸ ಅಲ್ಲ, ವಿದ್ವಾಂಸರ ಪಡೆಯಬೇಕು. ವಿಶ್ವವಿದ್ಯಾಲಯಗಳು ಮತ್ತು ಅಕಾಡೆಮಿಗಳಂತಹ ಸಾಂಸ್ಥಿಕ ಬೆಂಬಲ ಬೇಕು, ಸಾಂಘಿಕ ಪ್ರಯತ್ನ ಬೇಕು. ಅದನ್ನ ಸಾಧ್ಯವಾಗಿಸುವಲ್ಲಿ ನಮ್ಮವರೇ ಆದಂತಹ ಪರಮಶಿವಮೂರ್ತಿಯವರ, ಅವರ ಸನ್ಮಿತ್ರರ, ಅವರ ಹೇಳಿದ್ರೆ ಇಡೀ ಕರ್ನಾಟಕ ಇತಿಹಾಸ ಅಕಾಡೆಮಿಯನ್ನು ಒಳಗೊಂಡಂತೆ ಎಲ್ಲ ವಿಶ್ವವಿದ್ಯಾಲಯಗಳ ಶಾಸನ ವಿಭಾಗಗಳು, ಪುರಾತತ್ವ ಇಲಾಖೆಯನ್ನು ಒಳಗೊಂಡಂತೆ ಎಲ್ಲರೂ ನಮ್ಮ ಜೊತೆ ಇರ್ತಾರೆ. ಅವರು ಇದರ ನೇತೃತ್ವವನ್ನು ತೆಗೆದುಕೊಂಡು ನಮ್ಮ ಸಂಸ್ಥೆಗಳ ಜೊತೆ ಕೆಲಸ ಮಾಡಬೇಕು ಎನ್ನುವಂತಹ ಅಪೇಕ್ಷೆಯನ್ನ ನಾವು ದೇವರ ಪ್ರೇರಣೆಯಿಂದ ಸಾತ್ವಿಕ ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಅವರನ್ನ ಅದನ್ನು ನಡೆಸಿಕೊಡ್ಬೇಕು ಅಂತ ಹೇಳ್ತಾ ಈ ಸಮ್ಮೇಳನಾಧ್ಯಕ್ಷರ ಭಾಷಣ ಹೇಳಿದ್ದಷ್ಟೇ ಅಲ್ಲ, ಮುದ್ರಣ ಆಗಿದ್ದಷ್ಟೇ ಅಲ್ಲ, ಇನ್ನೂ ಅವರ ತಲೆಯಲ್ಲಿ ಹಲವಾರು ವಿಚಾರಗಳಿವೆ. ಆ ನಿರೂಪಕರು ಹೇಳಿದಂತೆ ಪ್ರಾಸಬದ್ಧವಾಗಿ ಮಾತಾಡ್ತಾರೆ ಅಂತ ಅಷ್ಟೇ ಗುರುತಿಸಿ ಅವರನ್ನ ಅಪಲ್ ಮೌಲ್ಯ ಮಾಡಬಾರದು ನಮ್ಮ ಸಮಾಜ. ಅದಕ್ಕೆ ಬದಲಾಗಿ ಅವರ ಆ ಫೋರ್ಸ್ ಹಿಂದೆ ಇರುವಂತಹ ಕಾಳಜಿ, ದೊಡ್ಡದನ್ನ ಸಾಧಿಸಬೇಕು ಎನ್ನುವ ಅವರ ಮಹತ್ವ. ಇದರ ಮೊದಲನೇ ವಾಲ್ಯೂಮ್ ಅನ್ನು ನಾನು ನೋಡಿದಾಗ ಮಹತ್ತನ್ನು ಚಿಂತಿಸು ಬೃಹತ್ತನ್ನು ಸಾಧಿಸು ಅಂದ್ರೆ ಬರೀ ಗ್ರೇಟೇ ಬಿಡಪ್ಪ, ಅವ್ರಿಗೇನು ಸಣ್ಣ ಆಲೋಚನೆಗಳೇ ಇಲ್ಲ ಅಂತ ಆ, ನಾನು ಒಂದೆರಡು ಸಲ ವಿಚಾರ ಮಾಡಿದ್ದು ಉಂಟು. ಆದ್ರೆ ಮಹತ್ತನ್ನ ಚಿಂತಿಸಬೇಕು, ನಮ್ಮ ಶಕ್ತಿ ಮೀರಿದ್ದನ್ನ ಸಾಧಿಸಲಿಕ್ಕೆ ಪ್ರಯತ್ನ ಮಾಡಬೇಕು ಎನ್ನುವ ಎಂಥೂಸಿಯಾಸಮ್ ಎಷ್ಟು ಜನಕ್ಕಿದೆ ನಮ್ಮ ಸಮಾಜದಲ್ಲಿ. ಅದು ಬಾಯಿಲಿ ಆಡಿದ್ದಲ್ಲ, ಹರಿವಾಯು ಗುರುಗಳ ಅನುಗ್ರಹದಿಂದ, ಅದರಲ್ಲೂ ವಿಶೇಷವಾಗಿ ನಮ್ಮ ವಿಜ್ಞಾನ ತೀರ್ಥರ ಅನುಗ್ರಹದಿಂದ ಅದು ಸಾಧ್ಯವಾಯಿತು ಇವರ ಜೀವನದಲ್ಲಿ ಅನ್ನೋದನ್ನ ನನ್ನ ಆ ಎಳವೆಯಿಂದ ಗುರುತಿಸ್ಕೊಂತ ಬಂದವನು ಇವತ್ತು ವಯಸ್ಸಲ್ಲಿ ಚಿಕ್ಕವನಾದರೂ ಕೂಡ ದೇವರು ನನ್ನನ್ನು ಮೇಲೆ ಕೂಡಿಸಿರುವ ಕಾರಣದಿಂದ ಅದನ್ನ ಸಂತೋಷಪಟ್ಟು ಅವರನ್ನ ವಿಶೇಷವಾಗಿ ಅಭಿನಂದಿಸ್ತಾ ಇದ್ದೇನೆ. ಅವರಿಗೆ ಸರ್ವ ಶ್ರೇಯಸ್ಸನ್ನ ಕೋರ್ತಾ ಇದ್ದೇನೆ. ಅದಕ್ಕೆ ಕಾರಣವಾದ ಇಡೀ ಪಡೆ ಇದೆ. ಅವರ ಸಕ್ಸಸ್ ಅನ್ನೋದು ಅವರ ಒಬ್ಬರ ಸಕ್ಸಸ್ ಖಂಡಿತ ಅಲ್ಲ. ಅವರ ಧರ್ಮಪತ್ನಿಯಿಂದ ಹಿಡಿದು, ಅವರ ಪರಿವಾರದವರಿಂದ ಹಿಡಿದು, ಅವರ ವಿದ್ಯಾರ್ಥಿಗಳಿಂದ ಹಿಡಿದು ಎಲ್ಲರ ಸಕ್ಸಸ್ ಇದು. ಹೀಗಾಗಿ ಈ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿದ ಅವರ ಬಗ್ಗೆ ನಾವೇನಾದರೂ ಪ್ರೀತಿಯ ಮಾತನ್ನ ಆಡಿದ್ರೆ ಅದು ಆ ಕ್ಷೇತ್ರದಲ್ಲಿ ಆಸಕ್ತಿ ಹೊಂದಿದ ಎಲ್ಲರ ವೈಭವವೂ ಹೌದು ಅನ್ನೋದನ್ನ ಸರಿಯಾಗಿ ಗ್ರಹಿಸಿ, ಆ ಹಲವಾರು ಜನ ಕೊರೋನಾ ಮುಂಚಿನ ಅವಧಿಯಲ್ಲಿ ಕೊರೋನಾದಲ್ಲಿ ಮರು ಉಸಿರನ್ನ ಎಳ್ಕೊಂತೀವೋ ಇಲ್ಲೋ ಅನ್ನೋ ಸಂದರ್ಭದಲ್ಲೂ ಕೂಡ ತುಂಬಾ ಪ್ರೀತಿಯಿಂದ ದಾಸರ ಹಾಡುಗಳನ್ನ ಹಾಡಿದ್ದೀರಿ. ಆ ಮೂಲಕ ಒಂದು ಜೀವಂತಿಕೆಯನ್ನು ಉಳಿಸ್ಕೊಂಡಿದ್ದೀರಿ, ಆ ಹರಿಭಕ್ತಿಯನ್ನ ಉಳಿಸಿದ್ದೀರಿ, ಅದರ ಪ್ರಸಾರಕ್ಕೆ ಕಾರಣರಾಗಿದ್ದೀರಿ. ಅಂತಹ ಅನೇಕ ಸಂಸ್ಥೆಗಳು ಹುಟ್ಟುಬಿಟ್ಟು ಮೀಡಿಯಾದಲ್ಲಿ ಆ ಪ್ರಸಂಗದಲ್ಲಿ ಒಂದು ಒಕ್ಕಟ್ಟನ್ನ ಪ್ರದರ್ಶಿಸಿ ಮೃತ್ಯುವನ್ನು ಗೆದ್ದ ಮೃತ್ಯುಂಜಯರಾಗಿದ್ದೀವಿ ನಾವು ಹರಿದಾಸ ಸಾಹಿತ್ಯ ಎನ್ನುವ ಅಮೃತದ ಮೂಲಕ ಎನ್ನುವಂತಹ ಈವೆಂಟ್ಗೆ ನಾವು ನೀವು ಸಾಕ್ಷಿಗಳಾದ್ವಿ. ಅಂತಹ ಆಪತ್ತುಗಳು ಬರಬೇಕು. ಆಪತ್ತುಗಳು ಬಂದಾಗ್ಲೇ ಜೀವನ ಪ್ರೇಮ, ಸತ್ವ, ಭಗವದ್ಭಕ್ತಿ, ಸಾಧನೆ ಇತ್ಯಾದಿಗಳಿಗೆ ಅರ್ಥ ಬರುವುದು. ಹ್ಯೂಮನ್ ರಿಲೇಷನ್ ಹ್ಯಾಂಪರ್ ಆಗಿ ಹೋದಂತಹ ಆ ಸಂದರ್ಭದಲ್ಲಿ ನಮಗಾಗಿ ಅವ್ರು ಅಳ್ತಾರೋ ಅವ್ರಿಗಾಗಿ ನಾವು ಅಳ್ತೀವೋ ಗೊತ್ತಿಲ್ಲ.
ನಮ್ಮ ಶರೀರವನ್ನ ಯಾರು ಸಂಸ್ಕಾರ ಮಾಡ್ತಾರೋ ಗೊತ್ತಿಲ್ಲ, ಹೇಗೆ ಮಾಡ್ತಾರೋ ಗೊತ್ತಿಲ್ಲ ಅನ್ನೋ ಹಂತದಲ್ಲಿ ಆ ರೋಗಕ್ಕೆ ಈಡಾಗಿ ಇಷ್ಟು ಜನಕ್ಕೆ ಜೀವನ ಪ್ರೇಮವನ್ನು ಉಪದೇಶಿಸುವ ನಾನು ಇನ್ನೊಂದು ಕ್ಷಣಕ್ಕೆ ನಾನು ಸತ್ರೆ, ಅವ್ರು ಸತ್ರೆ, ಅವ್ರು ಸತ್ರೆ, ಅವ್ರು ಸತ್ರೆ, ಅವ್ರು ಸತ್ರೆ ಅಂತ ಮೂರು ತಿಂಗಳು ಭ್ರಮೆ ಇತ್ತು ನನ್ನ ಮನಸ್ಸಲ್ಲಿ. ಆ ವೀಕ್ನೆಸ್ಗೆ, ಆ ಜ್ವರದ ತಾಪಕ್ಕೆ ಹೀಗೆ ಮೃತ್ಯು ದರ್ಶನವನ್ನ ಮಾಡಿ ಹೊರಗೆ ಬಂದಿದ್ದೀವಿ. ಆದ್ದರಿಂದ ಕಳೆದ ಜನರೇಷನ್ ಅವರಿಗಿಂತ ಬಹಳ ಜವಾಬ್ದಾರಿಯಿಂದ ವರ್ತಿ ವರ್ತಿಸಬೇಕಾದಂತಹ ಒಂದು ಅನಿವಾರ್ಯತೆ ನಮಗೆ ಸೃಷ್ಟಿಯಾಗಿದೆ. ಅಂತಹ ಒಂದು ಪ್ರಸಂಗವನ್ನ ದೇವರು ಕೊಟ್ಟು ಬಿಟ್ಟಿದ್ದಾನೆ. ನಮ್ಮ ಒಳ್ಳೆಯದಕ್ಕೋ ಕೆಟ್ಟದಕ್ಕೋ ಅದನ್ನ ಒಳ್ಳೆಯದಾಗೇ ಮಾಡಿಕೊಳ್ಳೋಣ. ಹೋದವರನ್ನ ಗೌರವದಿಂದ ಕಳಿಸಿ ಆಗ್ಬಿಟ್ಟಿದೆ, ಈಗ ಅವರನ್ನು ವಾಪಸ್ ತರೋಕ್ಕಾಗಲ್ಲ. ಅವರು ಮಾಡಬೇಕಾಗಿದ್ದ ಕರ್ತವ್ಯಗಳನ್ನ ನಾವು ಹೆಗಲ ಮೇಲೆ ಹಾಕೊಂಡು ಮಾಡೋಣ. ನಮ್ಮ ಮುಂದಿನ ತಲೆಮಾರಿಗೆ ಒಂದು ಒಳ್ಳೆಯ ಅನುಭವವನ್ನು ಕೊಟ್ಟು ಹೋಗುವಂತಹ ಒಂದು ಜವಾಬ್ದಾರಿಯನ್ನು ನಿರ್ವಹಿಸೋಣ. ಅಂತಹ ಸ್ಫೂರ್ತಿಗಳಿಗೆ ಇಂತಹ ಸಮ್ಮೇಳನಗಳು ಆ, ಧ್ವನಿಯಾಗಬೇಕು. ಎಲ್ಲರಿಗೂ ಶ್ರೇಯಸ್ಸಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ನಿಮಗಾಗಿ ನೀವು ಇಲ್ಲದಲೇ ಯಾವುದೋ ಒಂದು ಪರಂಪರೆಗಾಗಿ, ಒಂದು ಸಂಸ್ಕ ಸಾಂಸ್ಕೃತಿಕ ಪ್ರವಾಹಕ್ಕಾಗಿ ನೀವೇನು ಸೇವೆ ಮಾಡ್ತಾ ಇದ್ದೀರಿ, ನಿಮ್ಮ ಸೇವೆಯಿಂದ ಭಗವಂತ ಪ್ರೀತನಾಗಿ ಸಕಲ ಸೌಖ್ಯಗಳನ್ನು ಕೊಡಲಿ ಅಂತ ಹಾರೈಸಿ ನಾರಾಯಣ ಸ್ಮರಣೆ ಮಾಡ್ತಾ ಇದ್ದೇವೆ. ನಾರಾಯಣ.